ಇಲ್ಲ, ಅವತ್ತು ಬ ಸಾಹೇಬ್ರು ಡಿ ಸಿ ಎಮ್ ಅವರು ಕೂಡ ಕರೆದ್ರು. ಡೇಟ್ ಯಾವುದು ಅಂತ ನಿಗದಿ ಮಾಡಿರಲಿಲ್ಲ. ಬಹುಶಃ ತ ಯಾವತ್ತು ಅಂತ ಇನ್ನೂ ನಿಗದಿ ಆಗಿಲ್ಲ. ನಿಗದಿಯಾಗಿ ಕರೀತಾರೆ ಅಂತ ಕಾಣುತ್ತೆ.
ಸರ್, ಈ ಇಬ್ಬರ ನಡುವೆ ಕದನ ವಿರಾಮಕ್ಕೆ ಸೇತುವೆ ಆಗಿದ್ದು ಪೊನ್ನಣ್ಣನವರು, ನಿಜನಾ ಸರ್?
ಆ ಥರ ಸಿ ಆ ಥರ ಹೇಳೋದು ಸರಿಯಲ್ಲ. ನಾನು ಅವತ್ತು ದೂರವಾಣಿ ಕರೆ ಬಂದಾಗ, ಈಗ ಮುಖ್ಯಮಂತ್ರಿಗಳು ಮೊಬೈಲ್ ಫೋನ್ ಇಲ್ಲ ಅವ್ರ ಹತ್ರ, ಯಾರಿಗಾರು ಒಬ್ಬರು ಬೇರೆಯವ್ರಿಗೆ ಕರೆ ಮಾಡಿನೇ ಅವ್ರು ಸಂಪರ್ಕ ಮಾಡಬೇಕು. ಆ ರೀತಿಯಾಗಿ ನಾನು ಜೊತೆಯಲ್ಲಿದ್ದೀನಿ ಅಂತ ಗೊತ್ತಾಗಿ ನನಗೆ ಕರೆ ಬಂತು. ನಾನು ಅವ್ರಿಗೆ ದೂರವಾಣಿಯನ್ನು ಕೊಟ್ಟೆ. ಈ ಥರ ಮಾಡೋದು ಸೂಕ್ತ ಅಂಥೇಳಿ ಅಲ್ಲಿಂದ ಮೇಲಿಂದ ಅವ್ರಿಗೆ ತಿಳಿಸಿದರು. ಅವ್ರು ಆಮೇಲೆ ನಾವು ಚರ್ಚೆ ಮಾಡಿದ್ವಿ. ಆಮೇಲೆ ಅವ್ರಿಗೆ ಅಷ್ಟರಲ್ಲಿ ಡಿ ಸಿ ಎಮ್ ಸಾಹೇಬ್ರಿಗೂ ಕೂಡ ಥರ ಅದೇ ಥರದ ಸಂದೇಶ ಹೋಗಿತ್ತು. ಅದರಿಂದ ಅವರಿಬ್ಬರು ಸಿ ಅವರು they are the tallest leaders of our party.
sir, Priyank Kharge ಅವರು
ಅವ್ರಿಗೇನು ಸೇತುವೆ ಆಗುವಂಥ ಏನು ಅರ್ಹತೆ ನನಗಿಲ್ಲ. ಅವರಿಬ್ಬರು ಮಾತಾಡಿದ್ದಾರೆ. ನಾವು ಪಕ್ಷ ಮತ್ತು ಸರ್ಕಾರದ ಮತ್ತು ರಾಜ್ಯದ ಹಿತಾಸಕ್ತಿಯನ್ನು ಕಾಪಾಡಲಿಕ್ಕೆ ಇಬ್ಬರು ಕೂಡ ಬದ್ಧರಾಗಿದ್ದಾರೆ ಅಂತ ಹೇಳೋದ್ರ ಬಗ್ಗೆ ಸಂಶಯ ಇಲ್ಲ. ಆ ರೀತಿಯಾದಂಥ ಸಂದೇಶವನ್ನು ಕೂಡ ಇವತ್ತು ಕೊಟ್ಟಿದ್ದಾರೆ.
ಸರ್ ಪ್ರಿಯಾಂಕ್ ಖರ್ಗೆ ಅವರು ಡೆಲ್ಲಿಗೆ ಹೋಗಿ ಬಂದಿದ್ದಾರೆ, ಆ ಸಂದೇಶವನ್ನೇ ಒತ್ತಂದ್ರ ಅಂತ.
ಅವರು ಪಾಪ ಅವ್ರ ತಂದೆಯವ್ರನ್ನ ಭೇಟಿ ಮಾಡೋಕೆ ಹೋದ ಅಂದರೆ ಸಂದೇಶ ಅಂತ ಹೇಳಿದ್ರೆ ಏನು ಮಾಡೋಕ್ಕಾಗತ್ತೆ? ಸಿ ಆಲ್ ಇಂಡಿಯಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಖರ್ಗೆ ಸಾಹೇಬರು, ಆದರೆ ಅವರು ಪ್ರಿಯಾಂಕ್ ಖರ್ಗೆ ಅವರ ತಂದೆ ಕೂಡ ಅಲ್ವಾ? ಸೊ ಅವ್ರನ್ನ ಭೇಟಿ ಮಾಡೋಕ್ಕೆ ಹೋಗಿದ್ದಾರೆ. ಅವರು ಭೇಟಿ ಮಾಡ್ಕೊಂಡು ಬಂದಿದ್ದಾರೆ.
ಅಲ್ಲ, ರಾಹುಲ್ ಗಾಂಧಿ ಅವ್ರನ್ನೂ ಭೇಟಿ ಆಗಿದ್ದಾರೆ ಸರ್, ಅದಕ್ಕೆ.
ಅಲ್ಲ, ಅದು ಅವರ ಟೆಕ್ ಸಮಿಟ್ ವಿಚಾರದಲ್ಲಿ ಅವ್ರು ಚರ್ಚೆ ಮಾಡಿದ್ದಾರೆ.
ಒಂದು ನಾಳೆ ಬ್ರೇಕ್ಫಾಸ್ಟ್ಗೆ ಎಲ್ಲ ಕೂಡ ಬ್ರೇಕ್ ಆಗುತ್ತಾ? ಯಾಕಂದ್ರೆ ಅಧಿವೇಶನ ಕೂಡ ಇದೆ ನೆಕ್ಸ್ಟ್.
ಅಲ್ಲ, ನಾಳೆ ಬ್ರೇಕ್ಫಾಸ್ಟ್ ಇರೋ ವಿಚಾರ ನನಗೆ ಗೊತ್ತಿಲ್ಲ. ಅವತ್ತು ಚರ್ಚೆ ಮಾಡಿದರು, ಮಂಗಳವಾರ ಕರೆಯೋದಾ ಬುಧವಾರ ಕರೆಯೋದಾ ಅಂತ ಮಾತಾಡ್ತಾಯಿದ್ರು. ನಾವು ಚರ್ಚೆ ಮಂಗಳವಾರ ಮಾಡ್ಬೋದು, ಆದರೂ ನಾನು ತಿಳಿಸ್ತೀನಿ ಅಂತ ಹೇಳಿದರು ಡಿ ಸಿ ಎಮ್ ಅವರು.
ಸೊ ಈಗ ಸಚಿವ ಸಂಪುಟ ವಿಸ್ತರಣೆ ಬಗ್ಗೆನೂ ಮಾತ್ರ ಕೇಳ್ಬರ್ತಾ ಇತ್ತು, ಅದು ಸಹ ಸ್ಟಾಪ್ ಆಯ್ತಾ ಅಂತ?
ಈಗ ಒಂದೇ ಒಂದು ಇರೋದು ನಮ್ಮ ನಮ್ಮ ಗುರಿ, ಈ ಬಾರಿ ನಡೆಯುವಂಥ ಅಧಿವೇಶನದಲ್ಲಿ ಸರ್ಕಾರದ ಮೇಲೆ ಪಕ್ಷದ ಮೇಲೆ ಮಾಡುವಂಥ ಅಪಪ್ರಚಾರಗಳನ್ನು ಸಮರ್ಥವಾಗಿ ಎದುರಿಸುವಂಥದ್ದೇ ನಮ್ಮ ಗುರಿ. ಮತ್ತು ನಾವು ನಡೆಸಿರುವಂಥ ಸರ್ಕಾರ ನಡೆಸಿರುವಂಥ ಆಡಳಿತದಲ್ಲಿ ಹಲವಾರು ಜನಪರ ನಿರ್ಣಯಗಳೇನಿದೆ ಅದನ್ನು ಕೂಡ ಜನರ ಮುಂದೆ ಇಡುವಂಥ ಕೆಲಸವನ್ನು ಮಾಡ್ತೀವಿ.
ಇದು ಅಸೆಂಬ್ಲಿಗೆ ಮಾತ್ರ ಸೀಮಿತನಾ ಸರ್ ಈ ಕದನ ವಿರಾಮ?
ಒಂದ್
ಕದನನೂ ಇಲ್ಲ, ಅದರಿಂದ ವಿರಾಮನೂ ಇಲ್ಲ.
ಅಲ್ಲ ಸರ್, ಯಾಕೆ ಈಗ ಏನ್ ಗೊತ್ತಾ ಸರ್, ಕದನ ಇಲ್ಲ ಅಂದ್ರೆ ಕಳೆದ ಒಂದು ವಾರದಿಂದ ನೀವು ನೋಡಿದ್ದೀರಾ
ಇದು ಯಾಕೆ ಸುಮ್ಮನೆ ಕದನ ಕದನ? ಅಂದರೆ ನಾನು ಈಗಾಗಲೇ ಹೇಳಿದ್ದೀನಿ, ಭಾಳಷ್ಟು ಜನ ನಾಯಕರು ಹೇಳಿದ್ದಾರೆ, ಒಳ ಒಂದು ನಮ್ಮ ಆಂತರಿಕವಾದಂಥ ಪ್ರಜಾಪ್ರಭುತ್ವದಲ್ಲಿ ವಿಶ್ವಾಸ ಇರುವಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ಇದರಲ್ಲಿ ಚರ್ಚೆ ಆಗ್ತದೆ. ಸಾಮೂಹಿಕ ನಾಯಕತ್ವದಲ್ಲಿ ಚುನಾವಣೆಯನ್ನು ಎದುರಿಸಿದ್ದೇವೆ. ಅದರಿಂದ ಸಹಜವಾಗಿ ದೊಡ್ಡ ದೊಡ್ಡ ಮಟ್ಟಕ್ಕೆ ಬೆಳೆದಿರುವಂಥ ದೊಡ್ಡ ಉನ್ನತ ಮಟ್ಟದ ನಾಯಕರಿದ್ದಾರೆ ನಮ್ಮ ಪಕ್ಷದಲ್ಲಿ. ಸಹಜವಾಗಿ ಚರ್ಚೆಗೆ ಚರ್ಚೆ ಆಗೋದ್ರಲ್ಲಿ ತಪ್ಪೇನಿಲ್ಲ. And we are believe in democracy, internal democracy. ಅದರಿಂದ ಇದಾಗುತ್ತೆ.
ಸರ್,
ಅದನ್ನ
ಬಟ್ ಬಿಜೆಪಿ ಅವರು ಒಂದು ಆರೋಪ
ಬಿಜೆಪಿ ನಾಯಕರೇನೆ
ಅದನ್ನು ನೀವು ಕದನ ಅಂತ ಕೇಳ್ತಾ ಇದ್ದೀರಾ
ಇದೆ. ಅಲ್ಲಲ್ಲ, ಬಿಜೆಪಿ ಅವರು ಒಂದು ಆರೋಪ ಇದೆ, ಇದು ಕೇವಲ ನಲವತ್ತು ದಿನ ವ್ಯಾಲಿಡಿಟಿ ಅಷ್ಟೇ, ಮತ್ತೆ ಶುರು ಆಗುತ್ತೆ ಅನ್ನೋದು ಕೂಡ ಅವ್ರು ಹೇಳ್ತಾರೆ.
ನೋಡ್ರಿ. B J P is a failed opposition in Karnataka.
ಸಂಕ್ರಾಂತಿಗೆ ಹೋಗಿದೆ sir, November twelfth Sankranti ಹೋಗಿದೆ.
B J P ಅತಿ ಅಂತ ಅಸಮರ್ಥವಾದಂಥ ವಿರೋಧ ಪಕ್ಷ ಇಡೀ ದೇಶದಲ್ಲಿ ಯಾವ್ದಾರಿದ್ದರೆ ಅದು ಕರ್ನಾಟಕದ ಭಾರತೀಯ ಜನತಾ ಪಕ್ಷ. ನಾಲ್ಕೈದು ಗುಂಪುಗಳಲ್ಲಿ ಒಡೆದು ಪಾಪ ಅವ್ರ ಸಮಸ್ಯೆಗಳನ್ನೇ ಬಗೆಹರಿಸ್ಕೊಳಕ್ಕಾಗ್ತಿಲ್ಲ. ಅದಕ್ಕೆ ಗೂಬೆ ಕುಣಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಈಗ ಮೂರು ಜನ ಯಾಕೆ ಉಚ್ಚಾಟನೆ ಮಾಡಿದ್ರು ಅವ್ರ ಪಕ್ಷದಿಂದ?
ವಿರೋಧ ಪಕ್ಷದಲ್ಲಿ ಇದ್ಕೊಂಡು ಅಧಿಕಾರಕ್ಕೆ ಕಚ್ಚಾಟ ಕೇಳಿದೀವಪ್ಪ, ವಿರೋಧ ಪಕ್ಷದಲ್ಲಿ ಕಚ್ಚಾಟ ಕೇಳಿದ್ದೀರಾ? ವಿರೋಧ ಪಕ್ಷದಲ್ಲಿ ಇದ್ಕೊಂಡು ಅವರ ಶಾಸಕರನ್ನೇ ಉಚ್ಚಾಟನೆ ಮಾಡುವಂಥ ಪರಿಸ್ಥಿತಿನಲ್ಲಿರುವಂಥವ್ರ ಮಾತುಗಳನ್ನ ನೀವು ಕೇಳಿ ದಯವಿಟ್ಟು ಪ್ರಶ್ನೆ ಕೇಳಬೇಡಿ.